ಸಂಕಟ ಆಕ್ಕೈತ್ರಿ ನಮ್ಗೆ. ನಮ್ಮ ತಂದೆ ತಾಯಿ ನೋಡಿದ ಕೂಡಲೇ ಅಷ್ಟು ಇದಾಕೈತೆ ನಮ್ಗೆ. ಇನ್ನೊಬ್ರು ಮಾಡಿದ್ದ ಕರ್ಮನ ಯಾವತ್ತೂ ಬಿಡೋಂಗೂ ಇಲ್ಲ. ಸೊ ನಮ್ಮವನ ಕಷ್ಟ ನಮ್ಗೆ ನೋಡೋಕೆ ಆಗಂಗಿಲ್ರಿ ಕಣ್ಣಿನ. ಎಲ್ಲಾರು ನಮ್ಗೆ ಏನು ಆಟ ಆಡಿಸ್ಯಾರ ಇಷ್ಟು. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ್ರಿ. ಸೊ ಈಗಂತೂ ನಾನು ಅಡುಗೆ ಮಾಡಕತ್ತೇನೆ ರೀ. ಸೊ ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟು ಆಶೀರ್ವಾದ ನಂಗಿದ್ರೆ ನಾನು ಯಾವತ್ತೂ ಜಯ ಜಯ ಇರ್ತೀನಿ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ್ರಿ. ಈಗಂತೂ ನಾನು ಅಡುಗೆ ಮಾಡಾಕತ್ತೇನೆ ರೀ. ಸೊ ಇವತ್ತಿನ ಅಡುಗೆ ಬಂದ್ಬಿಟ್ಟು ಆಲೂಗಡ್ಡೆ ಪಲ್ಯ, ಅನ್ನ, ಟಮಾಟೆ ಸಾರು, ರೊಟ್ಟಿ ಮಾಡಾಕತ್ತೇನೆ ರೀ. ಸೊ ಈಗ ಟಮಾಟೆ ಸಾರಿಂದ ಹುರ್ಕೊಂಡಾಗತ್ತೇನೆ ರೀ. ಕಾಣುತ್ತಾ ಇಲ್ವೋ ಗೊತ್ತಿಲ್ಲ, ಹಂಗೆ ತೋರಿಸ್ತೀನಿ ನೋಡಿ. ಸೊ ಹುರ್ಕೊತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡೀನಿ, ಅನ್ನ ಮಾಡೀನಿ, ಆಮೇಲೆ ಇದು ಸಾರಿನ ರೆಡಿ ಮಾಡಾಕತ್ತೇನೆ ರೀ. ಈ ಸಾರಿಂದ ರೆಡಿ ಆತಂದ್ರೆ ನಾನು ರೊಟ್ಟಿ ಮಾಡ್ಬೇಕು ರೀ, ಬಿಸಿ ಬಿಸಿ ರೊಟ್ಟಿ. ಸೊ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊತಾನ ಈಗ ಇದನ್ನ ಸಾರು ಮಾಡ್ಕೊತಾನ ನಾನು ಮಾತಾಡ್ತೇನೆ ರೀ. ಮತ್ತು ನೋಡ್ರಿ ಫ್ರೆಂಡ್ಸ್, ಈಗ ಚಲೋರು ಇರ್ತಾರಲ್ರಿ, ಅವ್ರನ್ನ ಚಲೋರ್ನ ಸಾರಿ ನನ್ನ ಕ್ಯಾಮ್ರಾ ಒಂದು ಸರಿಯಾಗಿ ನಿಲ್ಲಂಗೇ ಇಲ್ಲ. ಚಲೋರ್ನ ಹಾಳು ಮಾಡೋರು ಭಾಳ ಜನ ಇರ್ತಾರೆ ರೀ. ಯಾವಾಗಲೂ ನಾವು ಸ್ವಲ್ಪ ಜನರಿಂದ ದೂರನೇ ಇರ್ಬೇಕ್ರಿ. ಯಾಕಂದ್ರೆ ಈಗ ಇನ್ನೊಬ್ರು ಏ ಏನು ಟಾಪಿಕಪ್ಪ ಅಂದ್ರೆ, ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಉರ್ಕೊಂಡು ಈಗ ಅವ್ರನ್ನ ನಾಶ ಮಾಡ್ಬೇಕು, ಅವ್ರನ್ನ ಬೀದಿಗೆ ತರ್ಬೇಕು ಅನ್ನೋ ಅನ್ನೋದು ಒಂದು ಅನ್ನೋರು ಇರ್ತಾರಲ್ರಿ. ಸೊ ಅಂಥವ್ರಿಗೆ ಇದೊಂದು ನಾನು ಈ ವಿಡಿಯೋನ ಮಾಡಾಕತ್ತೀನಿ ರೀ. ಯಾವಾಗಲೂ ನೋಡ್ರಿ ಫ್ರೆಂಡ್ಸ, ಇನ್ನೊಬ್ಬರದ್ದು ಜೀವನ ಹಾಳಾಗಲಿ ಅಂತಂದು ನಾವು ಯಾವತ್ತೂ ಬಯ್ ಬಯಸಕ್ಕೆ ಹೋಗ್ಬಾರ್ದ್ರಿ. ಅದನ್ನು ಬಯಸಿದ್ರೆ ನಮ್ಮಿಂದನೂ ಮಕ್ಳು ಇರ್ತಾವು, ಆಮೇಲೆ ಅವ್ರದ್ದು ಅದು ನಮ್ಮ ತಾಟೆ ತಟ್ಟೆ ತಟ್ಟುತ್ತೆ. ಇನ್ನೊಬ್ರಿಗೆ ನಾವು ಕೆಟ್ಟದ್ದು ಬಯಸಿದ್ರೆ ಯಾವಾಗಲೂ ನಮ್ಗದು ಹಿಂದಿಂದ ತೋರಿಸಿ ತೋರಿಸುತ್ತೆ. ಅದನ್ನು ನಾವು ಅರಿವು ಇಟ್ಕೊಂಡು ನಾವು ಅಂಥವೆಲ್ಲ ಹೊಲಸು ಕೆಲಸ ಯಾವತ್ತೂ ಮಾಡೋಕ್ಕೂ ಹೋಗ್ಬಾರ್ದ್ರಿ. ಇದು ಅನುಭವ ಆಗಿದ್ದು ನಾನು ಹೇಳಾಕತ್ತೀನಿ ರೀ. ಸೊ ನಾನು ಯಾವತ್ತೂ ಹಾಗೆ ಮಾತಾಡೋಂಗಿಲ್ಲ, ಬಟ್ ಅನುಭವ ಆದ್ರೆ ಮಾತ್ರ ಇದನ್ನು ನಾನು ಟಾಪಿಕ್ ತೊಗೊಂಡು ಮಾತಾಡ್ತೀನಿ ರೀ. ಸೊ ನೋಡ್ರಿ, ಅದೇನಪ್ಪ ಅಂದರೆ ಈಗ ನಮ್ದು ಐತ್ರಿ, ಈಗ ನಮ್ದು ಆಸ್ತಿ ಅಂತಸ್ತು ಇಂಥದ್ದಿತ್ರ ಅದ್ರ ಮೇಲೆ ಕಣ್ಣು ಹಾಕೋದ್ರಿ. ಕಣ್ಣು ಹಾಕಿ ಏನು ಮಾಡ್ತಾರೆ, ಸೊ ಏನಾದರೂ ಮಾಟ ಮಂತ್ರ ಇಂಥದ್ದು ಮಾಡಿ ಕಸ್ಕೊಂಡು ಬಿಡ್ತಾರೆ ರೀ. ಭಾಳ ಜನ ಮಾಡ್ತಾರೆ ರೀ ಹಿಂಗೆ. ನಮ್ಗೆ ಆಗೈತ್ರಿ, ಆಗಿದ್ದನ್ನು ನಾನು ಹೇಳ್ತೀನಿ. ಬಟ್ ಅದನ್ನು ಇಂಡೈರೆಕ್ಟಾಗಿ ನಾನು ಹೇಳ್ತೇನೆ ರೀ, ಯಾವತ್ತೂ ಡೈರೆಕ್ಟಾಗಿ ಹೇಳಲ್ಲ. ಯಾಕಂದರೆ ನನ್ನ ವೀಡಿಯೋಸ್ ನೋಡ್ತಿರ್ತಾರೆ ಯಾರು ಯಾರೋ ಒಬ್ಬರು ಹಿಂಗೆ ಮಾಡಿದವರು ನನ್ನ ವೀಡಿಯೋಸ್ ನೋಡ್ತಿರ್ತಾರೆ, ಅವ್ರಿಗೂ ತಟ್ಟೆ ತಾಟುತ್ತಿದೆ. ಅದರ ಸಂಬಂಧ ನಾವು ಹೇಳಿ ಕೆಟ್ಟವ್ರು ಆಗಬಾರ್ದು, ಅದನ್ನು ಇಂಡೈರೆಕ್ಟಾಗಿ ಹೇಳ್ಬೇಕು, ಹಿಂಗೆ ಮಾಡ್ತಾರೆ ಹಿಂಗಿಲ್ಲ ಅನ್ನೋದು. ಸೊ ಈಗ ಕಸ್ಕೋಬೇಕಲ್ರಿ. ಈಗ ಒಬ್ಬರಿಗೆ ಹಿಂದೆ ಗಂಡ್ಮಕ್ಳು ಇರಂಗಿಲ್ಲ, ಏನಿಲ್ಲ. ಈಗ ಅಂಥವ್ರಿಗಂತೂ ಈಗ ಇವ್ರನ್ನ ಬೀದಿಗೆ ತರಬೇಕು, ಏನಾರ ಒಂದು ಮಾಡಿ ಒಟ್ಟು ಕೊತ್ತಂಬರಿ ತೊಗೊಳಕತ್ತೇನೆ ರೀ. ಏನಾರ ಒಂದು ಮಾಡಿ ಇವಕ್ಕೆ ಎಲ್ಲಾರ ಬೀದಿ ಪಾಲಾದಂಗೆ ಮಾಡ್ಬೇಕು ನಾವು. ಯಾಕಂದ್ರೆ ಇವು ಬಾಯಿ ಸತ್ತಿದ್ವು ಅದಾವು, ಹೆಂಗೆ ಹೆಂಗಿದ್ರು ಗಂಡು ಮಕ್ಳಿಲ್ಲ ಏನಿಲ್ಲ ಅಂತಂದು ಹಿಂಗೆ ತಿಳ್ಕೊಂಡು ಏನು ಮಾಡ್ತಾರಂದ್ರೆ ಏನಾರ ಮಾಟ ಮಂತ್ರ ಮಾಡ್ತಾರೆ ರೀ. ಮಾಟ ಮಂತ್ರ ಮಾಡಿಸ್ಕೊಂಡು ಬಂದು ನಮ್ಗೆ ಗೊತ್ತಿರ್ಲಾರ್ದಂಗೆ ತಿನ್ನಿಸಿ ನಮ್ಮಿಂದ ಆಸ್ತಿ ಆಗಲಿ ನಮ್ದು ಏನಾರ ನಮ್ಮ ಕಡೆ ಇದ್ದಿದ್ದನ್ನು ಅವರು ಕಸ್ಕೊಂಡು ನಮ್ಗೆ ಬೀದಿಗೆ ಬಿಡ್ತಾರೆ ರೀ. ಸೊ ಯಾವತ್ತೂ ನಾವು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಯಾವತ್ತೂ ನಾವು ಎಷ್ಟು ಹಚ್ಕೊಲಿರಿ, ಎಷ್ಟು ಅವ್ರು ನಮ್ಮ ಮನ್ಯಾನಾರ ಆಗಲಿ ರೀ, ಎಷ್ಟು ನೀವು ಆತ್ರಿ, ನಾನು ನಿಮಗೂ ಕೂಡ ಹೇಳಾಕತ್ತೀನಿ, ನಿಮ್ಮ ಮನ್ಯಾನವರು ಆತು, ನಾನು ನಮ್ಮ ಹಿಂಗೆ ಇದು ನಮ್ಮ ಮನ್ಯಾನವರು ಆತು ಹಿಂಗೆ ಹೇಳ್ತೀನಿ ರೀ. ಸುಮ್ಮ ಎಷ್ಟೇ ನಾವು ಹಚ್ಕೊಂಡ್ರು ಏನೇ ಮಾಡಿದರು ಬಟ್ ಅವ್ರು ಕೊಡೋ ಪದಾರ್ಥನ ಅವ್ರದ್ದು ಏನಾರ ನಮ್ಗೆ ಗೊತ್ತಿದ್ರೆ ಮಾತ್ರ ಅವ್ರು ಏನೇ ಕೊಟ್ಟರು ನಾವು ತಿನ್ನಕ್ಕೆ ಹೋಗ್ಬಾರ್ದು ರೀ. ಯಾಕಂದ್ರೆ ಈಗ ಇಂಥ ಜನನ ಭಾಳ ಅದಾರ ರೀ. ಒಬ್ರದ್ದು ಚಲೋ ಆಗಕತ್ತೈತ ತಪ್ಪ ಅಂದ್ರೆ ಅಂಥವ್ರನ್ನ ಕೆಡ್ಸೋರು ಭಾಳ ಜನನೂ ಇರ್ತಾರೆ, ಆಮೇಲೆ ಅವ್ರನ್ನ ಬೀದಿ ಬೀದಿಗೆ ತರೋರು ಭಾಳ ಜನ ಇರ್ತಾರೆ ರೀ. ಯಾವತ್ತೂ ನಾವು ಇಂಥವ್ರಿಂದ ದೂರ ಇರ್ಬೇಕು ಹೊರತು ಅಂಥವ್ರನ್ನ ಮೊದಲು ಮಾತ್ರ ನಮ್ಮ ಕಡೆ ಅಂತ್ರ ಒಟ್ಟು ಎಳ್ಕೊಬಾರ್ದ್ರೆ. ಎಳ್ಕೊಂಡ್ರ ಎಳ್ಕೊಂಡಷ್ಟು ನಮ್ಗೆ ಕಷ್ಟ ಹೊರತು ಸುಖ ಅಂತೂ ಸಿಗಂಗಿಲ್ಲ ರೀ ಅವರಿಂದ. ಅವರು ಹೆಂಗೆ ಮಾಡ್ತಾರೆ ಹೇಳ್ರಿ, ನಮ್ಮ ಕಡೆ ಚಲೋತ್ನಂಗೆ ಮಾತಾಡ್ತಾರೆ ರೀ. ಸೊ ಚಲೋತ್ನಂಗೆ ಮಾತಾಡಿಕೊಂಡು ಚಲೋತ್ನಂಗೆ ಇದ್ಕೊಂಡೆ ತಿನ್ಬರ್ರಿ, ಉಣ್ಬರ್ರಿ, ಚಾ ಕುಡಿಬರ್ರಿ, ಅಂಥದ್ದು ಮಾಡ್ಬರ್ರಿ, ಇಂಥದ್ದು ಮಾಡ್ಬರ್ರಿ, ಕೆತ್ತ ಬಜ್ಜಿ ಮಾಡ್ತೀವಿ ನಾವು, ಹೆಂಗಿದ್ರು ನಿಮ್ಗೆ ಗುಣ ಇಡ್ತೇವೆ ಅಂತಂದು ಹೆಂಗೆ ಮಾಡ್ತಾರೆ ಹೇಳ್ರಿ. ಏನಿಲ್ಲ, ಪಟ ಪಟ ಏನಾರ ಮಾಟ ಮಂತ್ರ ಮಾಡಿಸ್ಕೊಂಡು ಬಂದು ಹಾಕಿಬಿಡ್ತಾರೆ ರೀ. ಅದ್ರ ಸಂಬಂಧ ಫ್ರೆಂಡ್ಸ, ನಾವು ಯಾವತ್ತೂ ಇಂಥವ್ರಿಂದ ಹೊಲಸು ಜನರಿಂದ ನಾವು ದೂರ ಇರಬೇಕು. ನಮ್ಗೆ ಆಗೈತ್ರಿ ಅನುಭವ, ನಾನೇ ಹೇಳಾಕತ್ತೀನಿ. ಇಂಥದ್ದು ನಮ್ಗೆ ಭಾಳ ಆಗ್ಯಾವ್ರಿ. ಹೀಗಾಗಿ ನಾವು ಇವತ್ತಿನ ದಿನಕ್ಕೆ ಇವತ್ತಿನ ದಿನಕ್ಕೆ ನಾವು ರೋಡಿಗೆ ಬಿದ್ದಿದ್ರೆ. ಅದ್ರ ಸಂಬಂಧ ಯಾವತ್ತೂ ನಾವು ಯಾರಿಗೂ ನಂಬಕ್ಕೆ ಹೋಗ್ಬಾರ್ದ್ರಿ. ನಮ್ಮ ಮನ್ಯಾರ ಮನ್ಯಾನಾರ ಅಂತಂದು ಯಾವತ್ತೂ ಯಾರಿಗೂ ನಂಬಕ್ಕೆ ಹೋಗ್ಬಾರ್ದು. ಅವರು ಎಷ್ಟು ನಮ್ಮ ಕಡೆ ಒಳ್ಳೇದನ್ನು ಬಯಸ್ತಾರ ಅಷ್ಟು ನಮ್ಗೆ ನಮ್ಮ ಹಿಂದೆ ಕೆಟ್ಟದ್ದನ್ನು ಬಯಸ್ತಾರೆ ರೀ. ಅದ್ರ ಸಂಬಂಧ ನಾವು ಅವರಿಂದ ದೂರ ಇರ್ಬೇಕು, ಯಾವತ್ತೂ ಅವ್ರಿಗೆ ಹಚ್ಕೊಳಕ್ಕೆ ಹೋಗ್ಬಾರ್ದು. ಸೊ ಇವತ್ತಿನ ದಿನಕ್ಕೆ ನಾವು ಎಷ್ಟು ನಾವು ನರಳಾಡಕತ್ತೀವಿ, ಇಷ್ಟು ನಾವು ರೋಡ್ ಬಿದ್ದು ನಮ್ಮ ತಂದೆ ತಾಯಿನ ಎಷ್ಟು ನರಳಾಡಕ್ಕೆ ಹಚ್ಚಾರ್ರಿ. ಸೊ ಅಂಥವ್ರು ಯಾವತ್ತೂ ಉದ್ಧಾರ ಆಗಂಗೂ ಇಲ್ಲ, ಇನ್ನು ಯಾವತ್ತು ಜನ್ಮದಾಗೂ ಆಗಬಾರ್ದ್ರಿ ಅವರು. ಸೊ ಇದನ್ನು ನಾನು ಹೇಳಾಕತ್ತೇನೆ ರೀ, ಯಾವತ್ತೂ ಆಗಾಕೂ ಹೋಗ್ಬಾರ್ದ್ರಿ ಅವರು. ಅವ್ರು ನಮ್ಗೆ ಎಷ್ಟು ಕೊರಗಿಸ್ಯಾರ, ಎಷ್ಟು ನಮ್ಗೆ ಇದು ಮಾಡ್ಯಾರ, ಅಲ ಅಲ ಅನ್ಸ್ಯಾರ, ಯಾವತ್ತೂ ಉದ್ಧಾರ ಆಗಂಗಿಲ್ಲ. ಸೊ ಅಂಥವ್ರಿಗಂತೂ ಒಂದು ಗತಿ ಆ ದೇವ್ರು ಕಾಣಿಸೇ ಕಾಣಿಸ್ಬೇಕ್ರಿ. ಯಾಕಂದ್ರೆ ಅವ್ರು ನಮ್ಮ ಬೆನ್ನ ಹಿಂದೆ ಮಾಡಿದ್ದ ಆ ದೇವ್ರಂತೂ ನೋಡೇ ನೋಡ್ತಾನೆ ರೀ, ಎಷ್ಟೇ ಆದರೂ ನೋಡೇ ನೋಡ್ತಾನವ.
ನೋಡ್ತಿ ಮಾ ಒಂದಿನ ಮಾಡೇ ಮಾಡ್ತಾನೆ ರೀ. ಯಾಕಂದ್ರೆ ಯಾವತ್ತೂ ಆ ದೇವರು ಕೇಳಿ ಕೇಳಿ ಅವ್ರನ್ನ ಕೊಡಂಗಿಲ್ಲ ರೀ. ಅದು ಅವ್ರಿಗೂ ಗೊತ್ತಾಗ್ಲಾರ್ದಂಗೆ ಕೊಟ್ಟಿರ್ತಾನೆ ರೀ ಏನೋ ಏನಾರ ಒಂದು. ಅದಕ್ಕೆ ಆಗಲಿ, ಆ ದೇವ್ರು ಕೊಡ್ಲಿಪ್ಪ, ಆದಷ್ಟು ಬೇಗ ಕೊಡಲಿ ಅಂತಂದು ನಾವಂತ ನಾನಂತೂ ಬೇಡ್ಕೊಳಕತ್ತೇನೆ ನೋಡ್ರಿ. ನಾವು ಎಷ್ಟು ಅಲ ಅಲ ಅಂದೇವಿ, ನಮ್ಮ ಹಿಂದೆ ಗಂಡ್ಮಕ್ಳು ಇಲ್ಲ ಅಂತಂದು ನಾವು ಎಷ್ಟು ಇದು ಮಾಡೇವಿ. ಸೊ ನಮ್ಗೆ ಗೊತ್ತಿರೋದು. ಅದನ್ನೆಲ್ಲ ಹೇಳಿದ್ರೆ ನಮ್ಗೆ ಇವತ್ತಿನ ದಿನಕ್ಕೆ ನಾವು ನಿಜವಾಗ್ಲೂ ಅದನ್ನು ನೆನೆಸ್ಕೊಂಡ್ರೆ ಹೊಟ್ಟಾಗೆಲ್ಲ ಸಂಕಟ ಆಗ್ತೈತೆ ರೀ. ಇವ ನಮ್ಮ ತಂದೆ ತಂದೆ ತಾಯಿನ ಎಷ್ಟು ಗೋಳಾಡಕ್ಕೆ ಹಚ್ಚಾರ, ಎಷ್ಟು ಅಲ ಅಲ ಹಚ್ ಮಾಡ್ಸ್ಯಾರ, ಅಷ್ಟು ಅವರು ನಾಶವಾಗಿ ಹೋಗ್ಬೇಕ್ರಿ. ನಾಶ ಹಂಗೆ ಸತ್ಯಾನಾಶ ಹೋಗಿ ಹೋಗ್ಬೇಕ್ರಿ. ಅವ್ರದ್ದು ಏನೈತಿ ತೊಳ್ಕೊಂಡು ಆ ದೇವ್ರು ತೊಳಿಬೇಕ್ರಿ. ಈಗಿಂದ ಇದ್ರ ಇದ್ರಾಗ ದೇವ್ರು ಹೆಂಗೆ ಮಾಡಾಕತ್ತಾನಪ್ಪ ಅಂದ್ರೆ ಮೊದಲಿತ್ತಂತ್ರಿ. ಸೊ ಸತ್ ಮ್ಯಾಲೆ ಎಲ್ಲ ಕರ್ಮನ ಕರ್ಮ ಕರ್ಮ ಅನ್ನೋದು ಬಿಡಂಗಿಲ್ಲಲ್ರಿ. ಎಲ್ಲೇ ಹೋಗಲಿ ಆ ಕರ್ಮನ ಮಾತ್ರ ಬಿಡಂಗಿಲ್ರಿ. ಯಾವತ್ತು ನಮ್ಮ ನಾವಂತೂ ಯಾರಿಗೂ ಅನ್ಯಾಯ ಹೊರ್ತು ಮಾಡಿಲ್ಲ, ಯಾರಿಗೂ ನಾವು ಕೆಟ್ಟದ್ದನ್ನು ಬಯಸಕ್ಕೆ ಹೋಗಂಗೂ ಇಲ್ರಿ. ನಮ್ಮ ಪಾಡಿಗೆ ನಾವು ಇರ್ತೇವೆ, ಇನ್ನೊಬ್ಬರದು ನಮ್ಗೆ ಹೇಳಕ್ಕೆ ಬಂದ್ರೆ ನಾವು ಕೇಳೋಂಗೂ ಇಲ್ರಿ. ಯಾಕಂದ್ರೆ ನಮ್ದು ನಮ್ದು ಭಾಳ ಇರ್ತೈತಿ, ನಾವು ಇನ್ನೊಬ್ರದ್ದು ಎದಕ್ಕೆ ತೊಳ್ಕೊಂಡು ಅಡ್ಡಾಡೋಣ್ರಿ. ಅದ್ರ ಸಂಬಂಧ ನಾವು ಮಾತಾಡೋಕ್ಕೂ ಹೋಗಲ್ಲ, ಮಾಡೋಕ್ಕೂ ಹೋಗಂಗಿಲ್ಲ ರೀ. ಈಗಿಂದ ಇದ್ರಾಗ ಹೆಂಗೈತಪ್ಪ ಅಂದ್ರೆ ಅದೇ ಹೇಳಾಕತ್ತೇನೆ ನೋಡ್ರಿ. ಸೊ ಕರ್ಮ ಮಾಡಿರ್ತಾರೆ ನೋಡ್ರಿ, ಕರ್ಮ ಅನ್ನೋದು ಆವಾಗಿಂದ ಇದಕ್ಕಿತ್ತಂತ್ರಿ. ಮ್ಯಾಲೆ ಹೋಗಿ ಆ ದೇವ್ರು ಕೊಟ್ಟಿದ್ದನ್ನು ಅನ್ಭವಿಸೋದು, ಶಾಪನ ಅವ ಏನು ಕಷ್ಟನ ಕೊಡ್ತಾನ ಅದನ್ನು ಅನ್ಭವಿಸೋದಿತ್ತಂತ್ರಿ. ಈಗ ಹಂಗಿಲ್ರಿ, ಎಲ್ಲ ತಾವು ಮಾಡಿದ ಕರ್ಮಾನ ಇಲ್ಲೇ ಈ ಈ ಭೂಮ್ಯಾಗ ಇದ್ಕೊಂಡೇ ಕರ್ಮಾನ ಸೋಸಿ ಎಲ್ಲ ಅವ್ರದ್ದು ಏನೈತಿ ಕರ್ಮಾನ ಮಾಡಿ ತೊಳೆದು ಎಲ್ಲ ಮಾಡಿಬಿಟ್ಟು ಅವರು ಮ್ಯಾಲೆ ಆ ಶಿವನ ಪಾದ ಸೇರ್ಕೊಳ್ಳೋದ್ರಿ. ಆ ದೇವ್ರು ಆದಷ್ಟು ಬೇಗ ಅಂಥವ್ರಿಗೆ ಮಾತ್ರ ಕೊಡ್ಬೇಕ್ರಿ, ಜಲ್ದಿ ಕೊಡ್ಬೇಕು. ನಾನಂತ್ರ ಬೇಡ್ಕೊಂಡು ನಿಜವಾಗ್ಲೂ ಅಂಥವ್ರಿಗೂ ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಟ್ರೆ ನಾನು ಹಾಲು ಕುಡಿಯಂಗಿಲ್ಲ, ಬಟ್ ಒಂದು ಚರ್ಗಿ ಹಾಲು ಕುಡಿತೀನಿ ರೀ ನಾನು. ಯಾಕಂದ್ರೆ ನಮ್ಮಂಥ ಗಂಡ್ಮಕ್ಳಿಗೆ ಹಿಂದೆ ಗಂಡ್ಮಕ್ಳು ಇಲ್ದವ್ರು ಎಷ್ಟು ಅವ್ರು ಅಲ ಅಲ ಅನ್ಸ್ಯಾರ ಅಷ್ಟು ಅವ್ರು ನಾಶವಾಗಿ ಹೋಗ್ಬೇಕ್ರಿ. ಅವ್ರದ್ದು ಮನೆ ಎಲ್ಲ ತೊಳ್ಕೊಂಡ ಹೋಗ್ಬೇಕು. ಅಷ್ಟು ಕರ್ಮನ ಇನ್ನು ಇನ್ನೊಬ್ರು ಮಾಡಿದ್ದ ಕರ್ಮನ ಯಾವತ್ತೂ ಬಿಡೋಂಗೂ ಇಲ್ಲ. ಒಬ್ಬರು ಹೆಣ್ಮಕ್ಳು ಇನ್ನೊಂದು ಹೆಣ್ಮಕ್ಳು ಕಣ್ಣೀರು ಹಾಕ್ಸಿದ್ದನ್ನು ಅವರು ಅದನ್ನು ಕಣ್ಣೀರು ಯಾವತ್ತೂ ಬಿಡಂಗಿಲ್ಲ ರೀ ಇನ್ನೊಬ್ರು ಹೆಣ್ಮಕ್ಳದ್ದು ಮ ಯಾಕಂದ್ರೆ ನಾವು ಮೂರು ಜನ ಹಾಕೀವ್ರಿ ಕಣ್ಣೀರು. ಸೊ ಆ ಕಣ್ಣೀರು ಮಾತ್ರ ಬಿಡಂಗೂ ಇಲ್ರಿ ಯಾವತ್ತು. ಬಟ್ ನಮ್ಮ ತಾಯಿ ಕಣ್ಣೀರಂತೂ ಯಾವತ್ತೂ ಬಿಡಂಗಿಲ್ಲ. ನಾವು ಅದನ್ನ ಬೇಡ್ಕೊಂತೇವ್ರಿ, ಯಾವಾಗ ಬರ್ತಪ್ಪ ನಾವು ಕಣ್ಣೀರು ಯಾವಾಗ ನೋಡ್ತೀವಿ ಅಂಥವ್ರನ್ನ, ನಾವು ನೋಡ್ಬೇಕು ಅಂಥವ್ರನ್ನ. ಯಾಕಂದ್ರೆ ನಮ್ಮ ನಾವು ಅಲ ಅಲ ಅನ್ನೋದು ಅವ್ರು ನೋಡ್ಯಾರ್ರಿ, ಎಲ್ಲಾರು ನೋಡ್ಯಾರ. ಬಟ್ ಬಟ್ ನೋಡಿದ ಮೇಲೆ ಈಗ ನಾವು ನೋಡ್ಬೇಕಲ್ರಿ. ಸೊ ಎಲ್ಲ ಸ್ಟಾರ್ಟ್ ನಮ್ಮಿಂದ ಆಗ್ಬೇಕ್ರಿ, ಅವರಿಂದ ಆಗ್ಬಾರ್ದ್ರಿ ಈಗ. ಅದ್ರ ಸಂಬಂಧ ಫ್ರೆಂಡ್ಸ, ಯಾವತ್ತು ನಾವು ಇನ್ನೊಬ್ರದ್ದು ನಾ ನಂಬಿಕೊಂಡು ಅವರು ನಮ್ಮವ್ರಪ್ಪ ಅಂತಂದು ನಾವು ಯಾವತ್ತೂ ನಂಬಾಕೂ ಹೋಗ್ಬಾರ್ದ್ರಿ. ಸೊ ಅವ್ರನ್ನ ಎಲ್ಲಿಟ್ಟಿರ್ಬೇಕು ಅಲ್ಲೇ ಇಟ್ಕೊಂಡು ನಾವು ನಮ್ಮ ಕೆಲಸ ನಾವು ಮಾಡ್ತಿರ್ಬೇಕು. ಅತಿಯಾಗಿ ಹಚ್ಕೋಬಾರ್ದು. ಅತಿಯಾಗಿ ಹಚ್ಕೊಂಡ್ರೆ ನಮ್ಮ ಬೆನ್ನಿಂದ ಚೂರಿ ಹಾಕಿ ಈ ಥರ ರೋಡಿಗೆ ಎಳೆದು ಈ ಥರ ಅನ್ಯಾಯ ಹೊರ್ತು ಮಾಡಿ ಹೋಗ್ತಾರ್ರಿ. ಅದ್ರ ಸಂಬಂಧ ಫ್ರೆಂಡ್ಸ್, ಯಾವತ್ತು ನೀವು ಎಚ್ಚರದಿಂದ ಇರ್ರಿ. ನಮಗಾಗಿದ್ದ ಅನುಭವನ ನಾವು ಹೇಳ್ಕೊಳಾಗತ್ತೀವಿ. ಸೊ ಬಟ್ ನಾನು ಹೇಳ್ತೇನೆ ರೀ, ಯಾರು ಹೇಳಿಲ್ಲ ಅಂದರೂ ನಾ ಹೇಳ್ತೇನೆ ರೀ. ನಮ್ಮ ಮನ್ಯಾಗ ಅಂತಾರ್ರಿ, ಎದಕ್ಕೆ ಹೇಳ್ತಿ, ಎದಕ್ಕೆ ಮಾಡ್ತಿ, ಎಲ್ಲರೂ ಬೈತಾರ, ಎಲ್ಲರೂ ಮಾಡ್ತಾರೆ. ಬೈಯೋದು ನಾ ಸುಮ್ಮನಿದ್ರು ಬೈತಾರ್ರಿ, ನಾ ಚಲೋ ತಂಗಿದ್ರು ಬೈತಾರ, ನಾ ಚಲೋ ನಂಗೆ ವೀಡಿಯೋ ಮಾಡಿದ್ರು ಬೈತಾರ, ನಾ ಚಲೋ ವೀಡಿಯೋ ಮಾಡಲಿಲ್ಲ ಅಂದ್ರು ಬೈತಾರ, ರೀಲ್ಸ್ ಮಾಡಿದ್ರು ಬೈತಾರ ರೀ, ರೀಲ್ಸ್ನಾಗ ಡ್ಯಾನ್ಸ್ ಮಾಡಿದ್ರು ಬೈತಾರ್ರಿ. ಅದ್ರಾಗ ಒಂಚೂರು ಆ್ಯಕ್ಟಿಂಗ್ ರೀಲ್ಸ್ನಾಗ ಬರೀ ಒಂಚೂರು ಕಣ್ಣು ಹೊಡೆದು ವೀಡಿಯೋ ಮಾಡಿದ್ರೆ ಬೈತಾರೆ. ಇಂಥದ್ರಾಗ ಎಲ್ಲದಕ್ಕೂ ಬೈತಾರಪ್ಪ ಅಂದ್ರೆ ಅವ್ರು ಮಾಡಿದ ತಪ್ಪನ್ನು ನಾವು ಹೇಳಿ ಬೈಸ್ಕೊಳೋದು ಏನೈತ್ರಿ? ತಪ್ಪೇನಿಲ್ಲ ರೀ ಅದ್ರಾಗ. ಬೈಲಿ, ಅದ್ರಾಗೇನು ನಮಗೇನು ಮೈಗೆ ಹತ್ತು ಬರಂಗಿಲ್ಲ. ಬಟ್ ಅವ್ರ ಕರ್ಮನ ಸೋಸ್ಲೇಬೇಕು, ಆ ದೇವ್ರನ್ನ ಸೋಸಕ್ಕೆ ಹಚ್ಬೇಕು, ನಾವು ನೋಡ್ಬೇಕ್ರಿ. ನಾವು ಹೆಣ್ಮಕ್ಳಾಗಿ ನಾವು ಎಷ್ಟು ಇದು ಅಲ ಅಲ ಅಂದೇವಿ ಅಷ್ಟು ಅವ್ರು ನೋಡ್ಬೇಕು. ಇವತ್ತಿನ ದಿನಕ್ಕೆ ನಮ್ಮ ಅಪ್ಪ ನಮ್ಮವ್ವ ಎಲ್ಲದಾರ, ಏನು ಮಾಡಾಕತ್ತಾರ, ಅವ್ರು ಎಂಥ ಇದ್ರಾಗ ಅದಾರ ಅನ್ನೋದು. ಸೊ ಅದನ್ನ ನೆನೆಸ್ಕೊಂಡ್ರೆ ಭಾಳ ಬೇಜಾರಾಕೈತ್ರಿ. ಒಂದೊಂದ್ಸಲ ನಮ್ಮವ್ವ ಅಂದ್ರೆ ಸಿಕ್ಕಾಪಟ್ಟೆ ಅಳ್ತಿರ್ತಾರೆ, ನಾ ಎಲ್ಲಿಗೆ ಬಂದು ನಿಂತ್ಕೊಂಡೆ ಎಲ್ಲಿಲ್ಲ ಅಂತಂದು. ಸೊ ನಮ್ಮವ್ವನ ಕಷ್ಟ ನಮ್ಗೆ ನೋಡೋಕೆ ಆಗಂಗಿಲ್ಲ ರೀ ಕಣ್ಣಿನ. ಆ ಕಣ್ಣಲ್ಲಿ ನೋಡ್ಲಾರ್ದಕ್ಕೆ ನಮ್ಗೆ ಸಂಕಟಾಗಿ ನಾವು ಇಷ್ಟೆಲ್ಲ ಮಾತಾಡಿದ್ರಿ. ನಮ್ಮ ಮನ್ಯಾಗ ಯಾರೂ ಮಾತಾಡೋಂಗಿಲ್ಲ, ನಾನೇ ಜಾಸ್ತಿ ರೀ ಮಾತಾಡೋದು ಅಂತಾರ್ರಿ ಅವರು. ಅನ್ನಕ್ಕೂ ಬೇಡ, ಎದಕ್ಕೆ ಅಂತೀವಿ ಸುಮ್ಮನೆ, ಅವರು ನಿನ್ನ ಮೇಲೆ ಸಿಟ್ಟಾಗ್ತಾರೆ. ಸಿಟ್ಟಾಗ್ಲಿಲ್ಲ ನಮಗೇನ ಮಾಡಿದ್ದೆನ ನಾವು ಹೇಳ್ತೇನೆ ರೀ ಅಷ್ಟೆ. ಮಾಡ್ಲಾರ್ದೇನು ನಾವು ಹೇಳಾಕೂ ಹೋಗಂಗಿಲ್ಲ, ಇನ್ನೊಬ್ಬರ ಮೇಲೆ ಅಪವಾದ ಮಾಡಾಕೂ ಹೋಗಂಗಿಲ್ಲ ರೀ. ಯಾಕಂದ್ರೆ ಇದು ನಿಜ ಜೀವನದಾಗ ಏನು ಆಗತೈತಿ, ನಮ್ಮ ನಮ್ಮ ಹಣೆ ಬರದಾಗ ಏನು ಬರ್ದೈತಿ, ಆ ದೇವ್ರು ಏನು ನಮ್ಗೆ ಆಟ ಆಡ್ಸಕತ್ತಾನ, ಎಲ್ಲಾರು ನಮ್ಗೆ ಏನು ಆಟ ಆಡ್ಸ್ಯಾರ ಇಷ್ಟು ದಿನ ಅನ್ನೋದು ನಾನು ಹೇಳಾಕತ್ತೇನೆ ರೀ ಅಷ್ಟೆ. ನಾ ಯಾರಿಗೂ ಹೆದ್ರಂಗಿಲ್ಲ ರೀ. ಬಟ್ ಅವ್ರು ಮಾತ್ರ ನಾನು ಅದನ್ನು ಕಣ್ಣೀಲಿ ಮಾತ್ರ ನೋಡೋ ಮಟ್ಟ ನನಗೂ ಸಮಾಧಾನ ಇರಂಗಿಲ್ಲ ರೀ. ನಮ್ಗೆ ಎಷ್ಟು ಸಂಕಟ ಆಗ್ತೈತೆ ಅಂದ್ರೆ ನಿಜವಾಗ್ಲೂ ಫ್ರೆಂಡ್ಸ್ ಊಟ ಸಹಿತ ಹೋಗಂಗಿಲ್ಲ ರೀ, ಅಷ್ಟು ಸಂಕಟ ಆಕ್ಕೈತೆ ರೀ ನಮ್ಗೆ. ನಮ್ಮ ತಂದೆ ತಾಯಿನ ನೋಡಿದ ಕೂಡಲೇ ಅಷ್ಟು ಇದಾಗ್ತೈತೆ ನಮ್ಗೆ. ನಮಗೂ ಹಿಂದೆ ಗಂಡು ಮಕ್ಳಿಲ್ಲ, ಹ್ಞೂ ಅಣ್ಣ ತಮ್ಮಂದ್ರಿಲ್ಲ, ಯಾರು ಬಿಡಪ್ಪ ಅದಾರ, ಯಾರು ಅದಾರ ನಮ್ಮಪ್ಪ ನಮ್ಮವ್ವ ನೋಡ್ಕೊಳಕ್ಕೆ ನಾವೆಲ್ಲಿರ್ತೇವೆ, ನಮ್ಮವ್ವ ನಮ್ಮಪ್ಪ ಅಲ್ಲಿರ್ತಾರ. ಸೊ ಭಾಳ ಭಾಳ ಮಾಡ್ಯಾರ್ರಿ, ಪ್ರತಿಯೊಬ್ಬರು ಸಹಿತ ಮಾಡ್ಯಾರ್ರಿ. ನಮ್ಗೆ ಎಷ್ಟು ಮೋಸ ಮಾಡ್ಯಾರ್ರಿ, ಎಷ್ಟು ನಮಗೆ ಅನ್ಯಾಯ ಹೊರ್ತು ಮಾಡ್ಯಾರ ಪಾ. ಅದನ್ನ ನೋಡ್ಬಾರ್ದ್ರಪ್ಪ, ಅವಕ್ಕೆ ಎಲ್ಲವಕ್ಕೂ ಬರ್ಬೇಕು ನೋಡ್ರಿ. ಒಬ್ಬೊಬ್ಬರು ಒಬ್ಬೊಬ್ಬರು ಹೆಂಗೆ ಅವ್ರು ಮಾಡ್ಯಾರ ಒಬ್ಬೊಬ್ಬರಿಗೂ ಬರ್ಬೇಕು ನೋಡ್ರಿ ಎಲ್ಲರಿಗೂ. ಅಲ್ಲಿ ತನಕ ನಮಗೂ ಸಮಾಧಾನ ಇರಂಗಿಲ್ಲ ರೀ. ಇನ್ನೊಬ್ಬರ ಮನೆ ಹೆಣ್ಮಕ್ಳನ್ನ ಕಣ್ಣೀರು ಹಾಕ್ಸಿದ್ರೆ ಆ ದೇವ್ರು ಮೆಚ್ಚಂಗೂ ಇಲ್ಲ, ಅವ್ರನ್ನ ಬಿಡಂಗೂ ಇಲ್ರಿ.
ನಮ್ಮ ತಂದೆ ತಾಯಿ ಕಷ್ಟನ ಅವ್ರ ಕಣ್ಣಿಲೆ ನಾವು ಕಣ್ಣೀಲಿ ನೋಡ್ತೇವೆ ರೀ, ಅವರು ಮಾಡಕ್ಕೆ ಹಂಗೆ ಹಚ್ಚಾರ್ರಿ ನಮ್ಗೆ. ಉಲ್ಟಾ ಪಲ್ಟಾ ಗೇಮ್ ಮಾಡ್ಯಾರ್ರಿ ನಮ್ಮ ಕುಟಾಗ. ನಾವು ಎಷ್ಟು ಸಹಿಸ್ಕೊಂಡು ಬಂದೇವಿ ಹೆಣ್ಮಕ್ಳಾಗಿ, ನಾವು ಎಷ್ಟು ಸಹಿಸ್ಕೊಂಡು ಬಂದೇವು ಅನ್ನೋದು ನಮ್ಗೆ ಗೊತ್ತ್ರಿ. ಇನ್ನೂ ಹೇಳ್ತೇನೆ ರೀ, ಇನ್ನೂ ಹೇಳ್ತೇನೆ ನಿಮ್ಗೆ ಏನಾಗೈತಿ ಏನಿಲ್ಲ ಕತಿ. ಸೊ ಎಲ್ಲ ಹಿಸ್ಟ್ರಿ ಹೊರಗೆ ತೆಗೆದು ತೆಗಿತೇನೆ ರೀ. ಸೊ ಏನು ಮಾಡ್ತಾರ ಮಾಡಲಿ ರೀ ಎಲ್ಲರೂ. ಸೊ ಯಾರಿಗೂ ನಂಬಕ್ಕೆ ಹೋಗ್ಬಾರ್ದ್ರಿ ಫ್ರೆಂಡ್ಸ, ಹೋಗ್ಲಿ ಬಿಡ್ರಿ ಪಾಪ, ಬೇಜಾರಾಗಬೇಡ್ರಿ. ನಮ್ದು ಹಿಂಗೈತ್ರಿ, ನಮ್ದು ನಿಜ ಜೀವನದಾಗ ಏನು ನಡೆಯಕತ್ತೈತೆ ಅನ್ನೋದು ನಾನು ನಿಮ್ಗೆ ಶೇರ್ ಮಾಡ್ಕೊಳಕತ್ತೀನಿ. ಅದ್ರ ಕಷ್ಟ ಆಕೈತ್ರಿ ನಮ್ಮ ತಂದೆ ತಾಯಿನ ನೋಡಿದ್ರೆ ಕಷ್ಟ ಆಕೈತಿ ನಮಗೆ, ಸಟ್ ಹೊಟ್ಟೆಗೆಲ್ಲ ಸಂಕಟ ಆಕೈತಿ. ಸೊ ಅವರು ಇದ್ದಿದ್ದು ಎಲ್ಲ ನೋಡಿ ಸಾರಿ ಫ್ರೆಂಡ್ಸ, ಇಲ್ಲಿ ನಾನು ವೀಡಿಯೋನ ಎಂಡ್ ಮಾಡ್ತೀನಿ ರೀ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಹೊಸದಾಗಿ ಯಾರು ನೋಡಕತ್ತೀರಿ ನನ್ನ ವೀಡಿಯೋನ ಸಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಾ ಏನಾದರೂ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ, ಯಾಕಂದ್ರೆ ತಡ್ಕೊಲಾರ್ದ ಜೀವ ಹೇಳ್ಬಿಡ್ತತ್ರಿ, ಹೇಳಿ ಅನ್ನಿಸ್ಕೊಂತೈತಿ ಅಷ್ಟೆ. ಯಾವಾಗಲೂ ಹಂಗೆ ರೀ. ಸೊ ಎಲ್ಲ ಇದ್ದಿದ್ದನ್ನು ನಾನು ಹೇಳ್ತೀನಿ, ಹೇಳಿ ಅನ್ನಿಸ್ಕೊಂತೀನಿ ಅಷ್ಟೇ, ಬಟ್ ತಡ್ಕೊಳಕ್ಕಾಗಲಿಲ್ಲ ಹೇಳ್ತೀನಿ ರೀ.